ಚಾಲು ಮಾಡಿದ್ರು ಮನ್ಯಾಗ ನಾವು ಹೇಳ್ತಾ ಇದ್ದೀವಿ ಏನು ಕೆಲಸ ಹಂಗೆ.
ಓ ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel Sangli's entertainment channel. ಹೋಗೋಣ, ಎಲ್ಲ ಇದೆಲ್ಲ ನೋಡೋಣ, ಮತ್ತು ರಿಮೇಕ್ ಸಾಂಗ್, ಶಾರ್ಟ್ಸ್, ವಿಡಿಯೋಸ್ ಎಲ್ಲನೂ ನೋಡೋಣ. ಮತ್ತು ಇವತ್ತಿನ ದಿವ ಇವತ್ತಿನ ದಿನ ಯಾವ್ದು ಗೊತ್ತಾ? ಇವತ್ತು ಭಾನುವಾರ, ರಜೆ ದಿನ. ನಮ್ಮ ಮನೆಯೊಳಗೆ ಏನೂ ಕೆಲಸ ಆಗಿಲ್ಲ ಇವತ್ತು. ರಜೆ ದಿನ, ಎಲ್ಲ ಕೆಲಸ ಹಂಗೆ ಅದ. ಇವಾಗ ಮಾಡಬೇಕು ಎಲ್ಲ. ಲೇಟ್ ಆಯ್ತು ಇವತ್ತು. ಎಲ್ಲ ಮನೆಯೊಳಗೆ ಕೆಲಸ ಮಾಡಕ್ಕೆ ಬರೋ ನೋಡ್ತಾ ಇದ್ದೀರಾ, ನಾವು ದಿನಾಲು ವಿಡಿಯೋಸ್ ನೋಡ್ತಾ ಇದ್ದೀರಾ, ಗೊತ್ತಾಗ್ತಾ ಇದೆ ನಿಮಗೆ. ನನಗಂತೂ ಭಾಳ ಟಯರ್ಡ್ ಆಗ್ತಾ ಇದೆ. ಬೆಳಿಗ್ಗೆ ಬೇಗ ಏಳಲಿಕ್ಕೆ ಆಗ್ತಾ ಇಲ್ಲ. ನಾನು ಬೇಗ ಏಳ್ತೀನಿ, ಅಷ್ಟೋ ತನಕ ಒಂದು ಸ್ವಲ್ಪ ಲೇಟ್ ಆಗ್ತದೆ. ಎಲ್ಲ ಕೆಲಸಗಳು ಭಾಳಷ್ಟು ಅದಾವ. ಅವ್ರದ್ದು ಕೆಲಸ ಮುಗಿದ ಮೇಲೆ ಮಾಡೋಣ ಅಂತ ಇದ್ದೀನಿ. ಆ ದಿನ ಯಾವಾಗ ಬರ್ತದೆ ನೋಡೋಣ. ಮತ್ತು ಇವತ್ತಿನ ದಿನ ಒಳಗೆ ನಾ ಏನೇನು ಮಾಡ್ತೀನಿ ಅದಕ್ಕೂ ನೋಡೋಕೆ ರೆಡಿ ಇದ್ದೀರಲ್ಲ. ಈ ಮನೆ ಮಗಳಕ್ಕೆ ಮುಂದಕ್ಕೆ ತೊಗೊಂಡೋಗ್ರಿ, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗಬೇಡಿ. ಹಾಂ ಅರೇ, ಆ ಚಿಗರಿಗಳು ನೋಡ್ಕೋತ ಅಲ್ಲೇ ಕೂಡ್ರವ್ರ, ಇನ್ನು ಮನೆಗೆ ಬರೋರು ನೀವು?
ಹಿಂಗಾಗಿ ಸ್ನಾನ ಮಾಡು.
ಹಾಂ, ಇಲ್ಲಿ ನೋಡಿ ಏನು ಮಾಡಿಬಿಟ್ರು, ಮ್ಯಾಚಿಂಗ್ ಮಾಡಿಬಿಟ್ಟಿದ್ದಾರೆ ಇಲ್ಲೂ ಸಹಿತ. ರೀ, ಕರೆಕ್ಟ್ ಆಗೈತಲ್ಲ ಸೈಜ್?
ಕಟ್ ಮಾಡಿದ್ವಿ.
ಕಟ್ ಮಾಡಿದ್ರಾ? ಹ್ಞೂ.
ಮಾರ್ನಿಂಗ್.
Good morning Shambhavi. ಅಲ್ಲೇ ಅದು ಮಾಡೋರಾ?
ಕಟ್ ಮಾಡಿರ್ತೀನಿ.
ಇಲ್ಲಿ ಹಾಕಿದ್ರಿ ಈ ಸೈಡ್?
ಹಾಂ, ಚಪ್ಪಲಿ ಹಾಕಿದ್ರೆ ಈಗ ಬಾಕ್ಸ್, ಚಪ್ಪಲಿ ಬಾಕ್ಸ್ ಬೇಕಾಗಿತ್ತು.
ಆಯ್ತಲ್ಲ, ಚಲೋ ಆಯ್ತಲ್ಲ. ಅಂದ್ರೆ ಈ ಈ ಸೈಡ್ ಈ ಸೈಡ್ ಹಾಂ ನಡೀತದೆ.
ಅಂದ್ರೆ ಅದ್ರ ಮ್ಯಾಲೆ ಇಟ್ಬಿಡ್ತಾರೆ.
Okay okay. Shambhavi, ಏನು ಮಾ ರಜೆ ಇದ್ರು ಸಹಿತ ಇನ್ನೇನು ಕೆಲಸನ ನೋಡು. ಸುಟಿ ತೊಳಗಿಟ್ಟಾರಪ್ಪ, ಬೇರೆದಾಕೋ ಇಲ್ಲ. ಒಂದು ನೋಡಿದ್ರ ಶೂಸ್ ಸಲುವಾಗಿ ಹೆಂಗೆ ಓಡಾಡ್ತಾರ. ಏನಪ್ಪ ಈ ಗುಬ್ಬಿ ಗುಬ್ಬಿ ಹಲ್ಲಿಗೆ ಎದ್ರೋದು ಯಾವಾಗ ಬಿಡ್ತಾಳೋ ಗೊತ್ತಿಲ್ಲ ಅಲ್ಲ ತುಮಿ. ಏ ಶಾಂಭವಿ, ನೆನ್ಸಿದಾರ ಅದ ನೆನ್ಸಿದಾರ. ನಿರ್ಮಾದ್ ನೀರ್ ಒಳಗೆ ಹಾಕಿಟ್ಟಾರ ಅಪ್ಪಾಜಿ. ನಿರ್ಮಾ ನೀರ್ ಒಳಗೆ ಹಾಕಿಟ್ಟಾರ. ಬೇರೆ ಚಪ್ಪಲ್ ಹುಡ್ಕಾಡ್ ಕೊಡ್ತೇನೆ ಬಾ. ನೋಡಿದ್ರ ಅಲ್ಲಿ ಹೋಗಿ ನಿಂತಿದ್ದಾಳ ಹಲ್ಲಿಗೆ ಹೆದ್ರಿ ಹೆದ್ರಿ. ಕೋಗಿಲೆ ಏನ್ ಮಾಡ್ತಾ ಇದೀಯಾ? ಕುಹು ಕುಹು ಕೋಗಿಲೆ ಬಾ. ಎಷ್ಟ್ ಚೆನ್ನಾಗಿ ಕೂಗ್ತಾ ಇದೀಯಾ. ಯಾವ ಗಿಡದಾಗ ಕುಂತಿದೀಯಾ? ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಗಿಡಗಳು. ಬಾಯ್ ಬಂಗಾರಿ.
ನಿಮ್ಮ ಗಡಿಬಿಡಿ ಸಂಗೀತ ಏನು ಮಾಡಿಟ್ಟ ಇಲ್ಲಿ? ಎಷ್ಟು ಚಲೋ ಪಲ್ಯ ಇತ್ತು, ಮೆಂತ್ಯ ಸೊಪ್ಪು ಎಲ್ಲ ಒತ್ತಿಸಿಟ್ಟೆ ನೋಡಿ. ಸಮೂಹ ಹೋಗತ್ತಾಳ, ಗಡ್ಬಿಡಿ ಗಡ್ಬಿಡಿ ಮಾಡಿ ಮತ್ತು ಬೇರೆ ಬುಟ್ಟಿ ಒಳಗೆ ಹಾಕಿ ಮತ್ತೆಲ್ಲ ರೆಡಿ ಮಾಡ್ತಿ. ಇದು ಚಲೋದು ಬೇಡ. ಯಾರಿಗೆ ಮತ್ತು ಮೆಂತ್ಯ ಸೊಪ್ಪು ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗ್ತದಲ್ಲ ಮೆಂತ್ಯ ಸೊಪ್ಪು. ಇಲ್ಲಿ ನೋಡಿ, ಮತ್ತೆ ಏನು ಮಾಡಿದೆ ಗೊತ್ತಾ? ನೀರು ಹಾಕಿ ಎಲ್ಲ ಇದು ಮಾಡ್ಕೊಂಡು ಹಿಂಗೆ ಮಾಡಿ ಇಟ್ಟಿದ್ದೀನಿ ಮೆಂತ್ಯ ಸೊಪ್ಪು ಕುದಿಯಾಕ. ನನ್ನ ಚಿನ್ನನ್ ಫೇವ್ರೇಟ್ ನೋಡಿ ಅಂತಾರೆ. ಅದೇ ಏನು ಮಾಡಲಿ ನಿಮ್ಗೆ ಅಂದ್ರೆ ಈ ಮೆಂತ್ಯ ಸೊಪ್ಪು ಚೌಳಿಕಾಯಿ ಪಲ್ಯ ಮಾಡ ಅಂತ. ಅದಕ್ಕೆ ಅವ್ರ ಸಲುವಾಗಿ ಮೆಂತ್ಯ ಸೊಪ್ಪು ರೆಡಿ ಅದ. ಮತ್ತು ಇವತ್ತು ನಮ್ದೆಲ್ಲ ಮನೆ ಒಳಗೆ ತರಕಾರಿ ಊಟ, ಇವತ್ತೆಲ್ಲ ನಾವು ವೆಜ್ ಆಗಿದ್ದೀವಿ. ನಾನ್ ವೆಜ್ ಏನೂ ಇಲ್ಲ ನಮ್ಮ ಮನೆ ಒಳಗೆ, ಇವತ್ತೆಲ್ಲ ವೆಜ್ ಊಟ ನೋಡಿ. ಮತ್ತೆ ಏನೇನು ಪಲ್ಯ ಮಾಡಿದ್ದೀನಿ ಎಲ್ಲ ತೋರಿಸ್ತೀನಿ ನಿಮ್ಗೆ. ಇದಿದೆಲ್ಲ ಗೊತ್ತಾ ನಿಮ್ಗೆ? ಇದು ಯಾವಾಗಾದ್ರೂ ತಿಂದಿದ್ದೀರಾ, ಟೇಸ್ಟ್ ಮಾಡಿದ್ದೀರಾ ನೀವು? ಇದು ಗೆವಡಿಕಾಯಿ ಪಲ್ಯ. ಇದು ಭಾಳ ಟೇಸ್ಟ್ ಇರ್ತದ, ಭಾಳ ಫೈಬರ್ ಇರ್ತದ ಇದ್ರೊಳಗೆ, ಭಾಳ ಆರೋಗ್ಯಕ್ಕೆ ಒಳ್ಳೇದು. ಜಾಸ್ತಿ ಈರುಳ್ಳಿ ಹಾಕಿ ಮಾಡಿದ್ದೀನಿ. ಆಮೇಲೆ ಇದು ಯಾರ ಫೇವ್ರೇಟ್ ಹೇಳಿ? ಗೊತ್ತಾಗ್ತದ ನಿಮಗೆ ನೋಡಿದ್ರೆ ಯಾರ ಫೇವ್ರೇಟ್ ಅಂತ ಹೇಳಿ. ಗ್ರೀನ್ ಬಟಾಣಿ ಅಪ್ಪಂದು ಫೇವ್ರೇಟ್ ನೋಡಿ. ಹೆಂಗೆ ಕಾಣಿಸ್ತದೆ ಗ್ರೀನ್ ವಿಡಿಯೋ ನೋಡಕ್ಕೆ ಚೆನ್ನಾಗಿ ಕಾಣಿಸ್ತದೆ. ನಾವು ತಿಂಡಿ ಮಾಡ್ತೀವಿ, ನಮಗೂ ಹಶುವಾಗದ. ಏನು ಮಾಡ್ತೀರಾ ಭಾನುವಾರ ನಿಮ್ಮ ಮನೆಯೊಳಗೂ ಎಲ್ಲರೂ ಹಿಂಗೆ ಲೇಟ್ ಲೇಟ್ ಮಾಡ್ತೀರಿ ತಿಂಡಿ ಮಾಡಕ್ಕೆ? ಎಲ್ಲರೂ ಬೇಗ ಲೇಟಾಗಿ ಹೇಳೋದು, ಲೇಟಾಗಿ ಕೆಲಸ ಮಾಡ್ಕೊಳ್ಳೋದು, ಹಿಂಗಾಗಿ ಇನ್ನು ಎಷ್ಟು ಜನ ಕೆಲಸದವ್ರು ಮನೆಗೆ ಬರೋದಾರ ಏನಿದೆ. ಹಾಂ, ಫ್ಯಾನ್ ಸ್ವಲ್ಪ ಹೊತ್ತು ಬಂದ್ ಮಾಡು ನೀನು ನೋಡಿ. ಈಗ ಮತ್ತೆ ಯಾರೋ ಹೊಸವಾಗಿ ಇವರೆಲ್ಲ ಬಂದರು. ಏನಾಗೈತಿ ಇದಕ್ಕೆ?
ಮೋಟರ್ ಸ್ಟಾರ್ಟ್ ಆಗ್ತಾ ಇದೆ.
ಅದ್ರ ಸಲುವಾಗಿ ಕರೆದ್ರ ನೋಡಿ. ಮೋಟ್ರ್ ಬಂದ್ ಮಾಡೈತಿ ಕೆಲಸ. ಒಂದು ಮುಗಿದ ಮೇಲೆ ಮತ್ತೊಂದು ಕೆಲಸ ಅಂತ ಹೇಳಿದೀನಿ ನಾನು ನಿಮ್ಗೆ. ಹಂಗೈತೆ ನಮ್ಮ ಮನ್ಯಾಗ, ಒಂದು ಕೆಲಸ ಮುಗಿದ್ಮೇಲೆ ಒಂದು ಕೆಲಸ. ಚಾಯ್ನೂ ರೆಡಿ ಆಗೈತಿ, ಮತ್ತು ಎಲ್ಲರಿಗೂ ಚಾಯ್ನೂ ಕೊಡೋಣ. ಗುಗ್ಗರಿ ಎಲ್ಲ ವೈರು ಎಷ್ಟೊಂದು. ಮತ್ತೆ ಯಾರು ಬಂದ್ರು ನೋಡಿ. ಕರೆಂಟ್ ಬೇರೆ ನಮ್ದು ಹೋಗೆಲ್ಲ ಕರೆಂಟ್ ಇದಾಕೋತದ. ಮತ್ತು ಈಗ ಮತ್ತೆ ಇವರು ಬಂದ್ರು. ಈಗ ಏನು ಚಾಲೋ ಹೋದ್ ನೋಡಿ. ಈಗ ಇವರು ಹಲೋ ಹಲೋ ಮಾಡಿ ಎಲ್ಲರಿಗೂ ಫೋನ್ ಹಚ್ಕೊಂಡು ಕೂತಿದ್ದಾರೆ.
ಹಲೋ, ಹಾಂ ನಮಸ್ಕಾರ ರೀ. ಸಂಸದ ಜಿ
अंदर से लगा दूंगा।
एक प्लेट है ना, एक प्लेट पे एक है।
खिड़की में इधर इधर एक और इधर एक उधर का भी आता।
एक निकालना है क्या?
हाँ, दोनों भी निकलना पड़ेगा।
ಚಿನ್ನು, ಇನ್ನೂ ಬರ್ತಾವೆ ಇಲ್ಲಿ ಕರೆಂಟ್? ಇವತ್ತು ಎಷ್ಟು ಗುದ್ದಾಡ್ತಾ ಇದ್ದೀರಾ ಇದು?
हाँ।
ಕರೆಂಟ್ ಎಷ್ಟು ಗುದ್ದಾಡ್ತಾ ಇದ್ದೀರಾ? ಎಲ್ಲರಿಗೂ ಎಷ್ಟು ನಂಬರ್ ಹಚ್ಚಿದ್ರ ಅವಾಗಿಂದ ಫೋನೀಗ?
ಅದು ಅವರೆಲ್ಲ ಮೇಲಿಂದ ಚೇಂಜ್ ಆಗ್ತದೆ.
ಹಾಂ.
ಎಲ್ಲ ನಮ್ಮ ಇರ್ತಾವೆ.
ಆಯ್ತು ತಗೊಳಿಪ್ಪ, ಮಾಡಿ.
ಎಲ್ಲಾರ್ದು ಪ್ರಾಬ್ಲಮ್ ಆಗೈತೆ.
ಇಲ್ಲ ಇಲ್ಲ, ನಮ್ದು ಪ್ರಾಬ್ಲಮ್ ಆಗೈತಿ. ಇವತ್ತು ಸಂಡೇ ಅಲ್ಲ.
ಟವರ್.
ಇಲ್ಲೆಲ್ಲ ಆ ಕಂಬ ನಮ್ಮದು ಮನೆ ವೈರ್ ಐತಿಲ್ಲ,
ಹಾಂ.
ಹ್ಞೂ, ಹಾಂ, ನಮ್ದು ಅಳಗಾಡೈತಿ.
ಅಲ್ಲಿ ಅದು ಇದೆ ಐತಿ.
ಮತ್ತೆ ಎಲ್ಲ ಚಾಲು ಅದ, ಸ್ವಲ್ಪ ಹಿಂಗೆ ಬಂದು.
ಅಂದ್ರೆ ಅದು ಅದು ಡಿಫಾಲ್ಟ್ ಕರೆಂಟ್ ಇರುತ್ತೆ.
ಅಂತಾರಲ್ಲ, ಅರ್ಥಿಂಗ್ ಇದಾಗೈತಿ.
ಎಲ್ಲ ಆ ಸೈಡ್.
ಏನು, ಯಾಕೆ ಕರಿಯತಿ? ಹಾಂ, ಯಾಕೆ ಕಾವ್ ಕಾವ್ ಮಾಡಾತಿ? ಹಾಂ, ಊಟ ಕೊಡ್ಲಿ?
ಅದು ಯಾವಾಗ ದೂರ.
ಚಾಲು ಮಾಡಿದ್ರು ಮನ್ಯಾಗ ನಾವು ಹೇಳ್ತಾ ಇದ್ದೀವಿ ಏನು ಕೆಲಸ ಹಂಗೆ ಚಾಲು.
ಓ, ಎಷ್ಟೊಂದೆಲ್ಲ ಅಡ್ಗೆ, ಎಷ್ಟೊಂದು ಥರ ವೆರೈಟಿ ಪಲ್ಯಗಳು, ವಟಾಣಿ ಪಲ್ಯ, ಗೆವಡಿ ಪಲ್ಯ, ಕೆಂಪು ಪಲ್ಯ, ಈರುಳ್ಳಿ ಪಲ್ಯ, ಬಾಪ್ರೇ.
ನೋಡೋದು ಆರ್ಡರ್ ಮಾಡೋದೇ ನೋಡ್ರಿ. ಇಲ್ಲ, ಪಿಜ್ಜಾದ ಆರ್ಡರ್ ಮಾಡೋದೇ ನೋಡ್ರಿ.
ನಿಂದ ಎಕ್ಸಾಮ್.
ಸಲಗ ಸಲಗ ಕಾಯ್. हां, खायला आहे की नाही त्यांना प्लेटमध्ये?
ಬರೋಣ ಬರೋಣ ಆಮೇಲೆ ಅವ್ರು ಬಂದು ಹೋಗ್ಬಿಟ್ಟು.
हां. या या, सगळे जेवून घ्या पटापटा. Okay okay. हम्म.
Permission
final.
और ಲಾಗಿಲ್ಲ ಡ್ಯಾನ್ಸ್ ಬೇಕಲ್ಲ.
बापरे बापरे, ಹೋಗಲ್ಲಿ ಜಾತ್ರೆ ಶೌರ್ಯ ಅಲ್ಲಿ ನೋಡ ಎಲ್ಲಾರು.
ಅಪ್ಪ ನೋಡ್ ಬರ್ತಾವ ಜನ ಅದು ಹೊಡಸ್ಬಿಡ್ತಾರ, ಅದ್ಕ ಅಲ್ಲಿ ಊಟಕ್ಕೆ ಹೋಗೋದು.
ಹೌದು.
ಹ್ಮ್ ಕಾಗಿಗ್ ಜನ ಹೊಡಸ್ತಾರ.
ಯಾಕ?
ಏನ್ ಕಾವ್ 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 ಹಚ್ಚ ಅಂತ. ಎಲ್ಲಾರು ರೂಮಿಗೆ ಹೋಗ್ಬೇಕು ಹೋಗ್ನಾಗ ಇಲ್ಲಿಂದ ಸ್ಟಾರ್ಟ್ ಆಗೈತಿ.
ಅಪ್ಪಮ್ಮಗಳೆಲ್ಲ ಮಾತಾಡ್ತಾ ಇದ್ದಾರೆ. ಏನೇನೋ ಅದ ಚರ್ಚೆ ಅವ್ರದ್ದು. ಇನ್ನು ಊಟಕ್ಕೆ ಕೂತಾರೆ. ಅವಾಜ್ ಕೇಳ್ತಾ ಇದೆ ನಿಮ್ಗೆ? ಕೊರ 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 ಕೊರ. ಏನ್ ಮಾಡ್ತೀರಾ? ನಾಳೆ ಅಪ್ಪಂದು ಎಕ್ಸಾಮ್ ಅದ. ನಮಗಂತೂ ಬಾಪ್ರೇ, ಯಾವಾಗ ಕೆಲಸ ಮುಗಿತದಪ್ಪ ಆಗದ. ಅವನ ಅಲ್ಲೇ ಮ್ಯಾಗ ಗಿಡದಾಗ ಕೂತಾನ. ಇಲ್ಲಿ ಊಟಕ್ಕೆ ಕೂತಿದ್ದ, ಅಲ್ಲಿ ಬ- ಊಟ ಮಾಡಿ ಬಂದು ಗಿಡದಾಗ ಹೋಗ್ ಕೂತಾನ. ಬ್ಲ್ಯಾಕ್ ಐತಿ ಅದ್, ಬರ್ತೈತ್ ಬಾ ಊಟಕ್ಕೀಗ. ಸಣ್ಣ ಬ್ಲ್ಯಾಕಿಶ್ ಅದ, ಅದ್ರ ಬಾಲ ಸ್ವಲ್ಪ ಬಿಳಿ ಇರ್ತದ, ಬ್ಲ್ಯಾಕ್ ಬಿಳಿ ಇರ್ತದ.
ನೀ ಬೆಳಗ್ಗೆಯಿಂದ ರಾತ್ರಿ ಮಟ ನಂಗೆ ಯಾಕೋ ಇದ ಮಾಡತ್ತಿ ಅನ್ಸ.
ಇಲ್ಲ, ನಂಗೆಲ್ಲ ಅವ್ರು ಪರಿಚಯ ಆಗ್ಯಾರ. ಈಗ ನನ್ನ ಜೊತೆ ಎಲ್ಲ ಮಾತಾಡಿ ಹೋಗ್ತಾ ಇದಾರೆ. ನಂಗೆ ನಂಗೀಗ ಅವರೇ ಎಲ್ಲ.
ಇದ್ರೊಳಗ ನೀರ್ ಒಂದೊಂದು ಹನಿ ಬೀಳಾತೈತ್ಲ.
ಬೀಳಿ ಬೀಳಿಲ್ಲ, ಅಲ್ಲಿ ಯಾವ್ದಾದ್ರು ನೀರು ಬೇಡಾತಿರ್ಬೇಕು ಕೆಳಗಡೆ.
ಇಲ್ಲಿಂದ ಹನಿ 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 ನೀರ್ ಬೀಳಾತೈತಿ.
ಹ್ಮ್ ಅದೇ ಅದೇ. ನಿಂಗೆಲ್ಲ ಹೆಂಗ ಅನ್ಸತೈತಿ ಈಗ ನಮ್ದು?
ಅಲ್ಲಿ ಹೋಗಿ ಕುಂದ್ಬೇಕ ಅನ್ಸದ ಟೈಮ್
ಯಾಕ ಹೋಗಿ ಕುತ್ಕೊಳ್ಳೋಗಲ್ಲ, ಬುಕ್ ತಗೊಂಡು ಓದ್ಕೋತ
ಹಂಗ ಓದ್ಕೋತಿಲ್ಲ.
ಎಲ್ಲ ಇರೋದಿಲ್ಲಲ್ಲ. ಈಗ ಎಲ್ಲ ರೆಡಿ ಆಗೈತೆ ಅದ, ಅಲ್ಲೇ ಕೊಡ್ತೀಯ ರೀ? ಎಲ್ಲಿ ಕೊಡತ್ತಾವ ನೋಡಿದ್ರಾ?
ಹ್ಞೂ, ಒಳ್ಳೆ.
ಹಾ.
ನೋಡಿ.
ಅಲ್ಲಿ ನೋಡಿ, ಈಗಲೂ ಬರತೈತಿ ಊಟಕ್ಕ.
ಹೌದಾ?
ಈಗಲ್ಲೇ ನಂಗೆ ಭಯ ಆಯ್ತು ಸ್ವಲ್ಪ.
ಹೌದಾ? ಮತ್ ಮ್ಯಾಂಗೋ ಕಾಣ್ಸತಾವ ನೀನ್ ನಿಂಗೆ? ಸ್ಮಾಲ್ ಮ್ಯಾಂಗೋ ಅಲ್ಲಿ ಮ್ಯಾಲೆ ನಿನ್ ತಲೆ ಮೇಲೆ ಕಾಣ್ಸತಾವ.
ಇದ್ಯಾಕೆ ಇಲ್ಲಿ ಇಟ್ಟರಿ?
ಅಪ್ಪ ಇಟ್ಟಾರ, ಅಪ್ಪ ಇಟ್ಟಾರ ಇಡು. ಆಮೇಲೆ ಮತ್ತೆ ಕಟವ್ರದಂತ ಎರಡು ತಂದ ಅಂತಾವ. ಇನ್ನೊಂದ್ ಸ್ವಲ್ಪ ಸರ್ಸ ಆ ಕಡೆ, ಅದ್ರ ಕಾಲಾಕಿ ಅದೆಲ್ಲ ಚಲೋ ಬೇಡ. ಏನು ಸ್ವಾಮೀಜಿ ಇದನ್ನಿದ್ದಂಗ ಐತ್ ನೋಡು, ಕೈ ಹಿಡ್ಕೊಂಡ
ಹ್ಮ್.
ಎಲ್ಲಾದ್ರೂ ಕರ್ಕೊಂಡು ಹೋದಂಗ ಸ್ವಾಮಿ.
ಅದ್ ಗ್ರೀನ್ ಆಗ್ತೈತಂದ್ರೆ ಇದ ಎಲ್ಲ ಹಿಂಗ್ ಹೊಲಸಾಗತೈತಿ.
ಹಾ ಹಾ, ಓಕೆ. ಸ್ಟಾರ್ಟ್ ಮಾಡಲ್ಲ, ಯಾಕಂಗ್ ಮಾಡ್ತಿ? ಯಾವ್ದಾದ್ರು ಒಂದು ದಿನ ನೀ ಹಾಡುವಾಗ ನಾನು ನಿಂದು ವಿಡಿಯೋ ಗಪ್ಚುಪ್ ಮಾಡತ್ತೇನೆ. ಚಾಲೆಂಜ್ ಅಮ್ಮ ಮಗಳ.
ಹಾಸರಿ ಮಾಡಿನ.
ಖರೆ ಹಂಗಲ್ಲ, ನೀ ನಿನ್ ಗುಂಗೊಳಗೆ ಹಾಡೋದನ್ನ ಯಾವಾಗ ವಿಡಿಯೋ ಮಾಡಿಲ್ಲ.
ಒಂದ್ಸರಿ ಮಾಡಿ.
ಯಾವಾಗ?
ಅವಾಗ ಒಂದ್ಸರಿ ಮಾಡಿ.
ಹೌದಾ, ಆಯ್ತು. ಈಗ ಅನ್ನ ಎಕ್ಸಾಮ್ ಇದೆ.
ಅದ್ ಹೆಂಗ್ ಅನ್ಸಾತೈತಿ ನಂಗೆ.
ನಿಂಗ ನೋಡತೈತೆ ಅದು, ಹಾಯ್ ಅನ್ನತೈತಿ ನಿಂಗೆ. ನನ್ನ ಫ್ರೆಂಡ್ ಮಾಡ್ಕೋತಿ ಏನಂತ ಕೇಳತೈತಿ ನೋಡಿ. ಹ್ಞೂ, ನೀ ಅಂತೂ ಬೇಗ ಹಚ್ಕೊಳ್ಳೋದಿಲ್ಲ ಯಾರಿಗೂ. ಓಕೆ ಮಾ, ನಂಗೆ ಚಾಯ್ ಎಲ್ಲಿ ಕುದೀತಾ ಇದೆ, ಕಳಿಸ್ಕೊಡ್ತೀವಿ ಒಳಗಡೆ. ಹಾಲು ಕಾಶಿ ಆಯಿತು, ಚಾನು ಮಾಡಾಯ್ತು. ನೀವು ಅಂತಿರ್ಬೇಕಲ್ಲ, ಏನು ಇವರು ವಿಡಿಯೋ ವಿಡಿಯೋಗಳನ್ನ ಹಾಲು ಕಾಸೋದು, ಚಾಯ್ ಮಾಡೋದು, ಯಾರ ಮನೆಯೊಳಗೆ ಇರಲ್ಲೇನು ಹಿಂಗೆಲ್ಲ ವಿಡಿಯೋ ಮಾಡಿ ಮಾಡಿ ಬಿಡ್ತಾ ಅಂತ ಇದ್ದೀರಾ. ನನ್ನ ಪ್ರಪಂಚ ಇದೆ ಅದ ನೋಡಿ. ನನ್ನ ಪ್ರಪಂಚ ಒಳಗೆ ಚಾಯ್ ಮಾಡ್ಕೊಡೋದು, ಒಂದ್ರೊಳಗೆ ಮಾತಾಡ್ಸೋದು, ಪ್ರೀತಿ ನೋಡ್ಕೊಳ್ಳೋದು, ಅದೇ ನನ್ನ ಪ್ರಪಂಚ. ಸ್ವಲ್ಪ ಯಾರು ಚಾಯ್ ಕೊಡಲ್ಲ ಕುಡಿಯಲ್ಲ ಅವ್ರಿಗೆ ಸ್ವಲ್ಪ ದ್ರಾಕ್ಷಿ ಕೊಡ್ತಾ ಇದ್ದೀನಿ, ಅವರು ತಿನ್ನಲಿ ಅಂತ ಹೇಳಿ ತೊಳೆದಿಟ್ಟಿದ್ದೀನಿ ಕ್ಲೀನಾಗಿ. ಯಾರಿಗೆ ದ್ರಾಕ್ಷಿ ಇಷ್ಟ ಇಲ್ಲ ಹೇಳ್ರಿ, ಕಮೆಂಟ್ ಮಾಡ್ರಿ ನಂಗೆ. ಆ ದ್ರಾಕ್ಷಿ ಸೀಸನ್ ಒಳಗೆ ದ್ರಾಕ್ಷಿ ತಿನ್ನೋ ಮಜಾನ ಬೇರೆ ಇರ್ತದ. ಅದು ಹುಳಿ ಇದ್ರೆ ನಂಗೆ ಆಗಲ್ಲ ನೋಡಿ. ಏನು ಮಾಡ್ತೀರಾ ಇಲ್ಲಿ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಖುಷಿ ಇಲ್ಲದ ನೋಡಿ. ಅರೇ, ನನ್ನ ಡ್ಯೂಟಿ ಮಾಡ್ತಾ ಇದ್ದೀರಾ? ದಿನಾಲೂ ನಾ ಮಾಡ್ತಾ ಇದ್ದೀನಿ ಇದು ಕೆಲಸ.
ಆರ್ಟಿಸ್ಟ್ ಪೇಂಟರ್ಸ್ ವರ್ಕರ್ಸ್.
ಓಕೆ ರೀ, ಕೊಟ್ಟು ಬ ಕೊಟ್ಟು ಬರ್ಬೋದು. ಮತ್ತು ಅಲ್ಲಿ ಅವ್ರಿಗೆ ಕಿರ್ಕ್ಯಾಗ ಚಾ ಇಟ್ಟಿದ್ದೀನಿ, ಇಲ್ಲಿ ಕೊಡಿ ಅವ್ರಿಗೂ. ಇಲ್ಲದ ಮತ್ತು ನನಗೂ ಈಗ ಏನು ಬೇಡ, ನಾನು ಸ್ವಲ್ಪ ಬಟರ್ ಮತ್ತು ಚಾಯ್ ತಿನ್ನೋಣ ಅಂತ ಇದ್ದೀನಿ.
ಹೆಂಗ ದಿನಗಳು ಹೋಗ್ತಾ ಇದಾವ ಗೊತ್ತಾಗ್ತಾ ಇಲ್ಲ. ಇವತ್ತು ಸಂಡೇ. ಬೆಳಿಗ್ಗೆ ಹೆಂಗಾಯ್ತು, ಸಾಯ ಮಧ್ಯಾಹ್ನ ಹೆಂಗಾಯ್ತು, ಚಾಯ್ ಟೈಮ್ ಹೆಂಗಾಯ್ತು ಗೊತ್ತಾಗ್ಲಿಲ್ಲ. ಈಗ ನಾನು ಚಾಯ್ ಕುಡಿಯೋ ಟೈಮ. ಸ್ವಲ್ಪ ಚಾಯ್ ಬಟರ್ ತಿಂದ, ಮತ್ತೆ ಬೆ ನಾನಿವತ್ತು ರೊಟ್ಟಿ ತಿಂದೆ. ರೊಟ್ಟಿ ಪಲ್ಯ ಎಲ್ಲ ಇತ್ತು. ನೆನ್ನೆ ಮಾಡಿದ ರೊಟ್ಟಿ ಇತ್ತಲ್ಲ, ಅದು ರೊಟ್ಟಿ ನನಗೆ ಭಾಳ ಇಷ್ಟ. ನನಗೆ ನಂದೇನು ಗೊತ್ತಾ, ಬಿಸಿದಾಗ ತಿನ್ನೋಕ್ಕಿಂತಲೂ ತಂಗ್ಳಿ ಇರೋದು ತಿನ್ನೋದು ಇಷ್ಟ ನೋಡಿ. ಏನು ಮಾಡ್ತೀರಾ, ನನ್ನ ಇಂಥ ಕತೆಗಳದಾವ ನೋಡಿ ಮನ್ಯಾಗ. ಬಿಸಿ ಬಿಸಿದಾಗ ತಿನ್ಮಾ ಅಂತಂದ್ರೆ ತಂಗಳಾದ್ಮೇಲೆ ತಿಂತೀನಿ ಅಂತೀನಿ ನಾನು. ಹಂಗಾಗೈತೆ ನನ್ನ ಕತೆ ಈಗ. ಮತ್ತು ಆ ರೊಟ್ಟಿ ತಿಂದೆ, ಪಲ್ಯ ಎಲ್ಲ ತಿಂದೆ, ಹೊಟ್ಟೆ ತುಂಬಿತ್ತು ನನಗೆ. ಮಧ್ಯಾಹ್ನ ನಾನು ಊಟ ಮಾಡೋಕ್ಕಾಗಲಿಲ್ಲ. ಮತ್ತು ನಾನೀಗ ಒಂದೆರಡು ಬಟರು ಮತ್ತು ಚಾಯ್ ಕುಡಿತೀನಿ. ನೀವು ಎಲ್ಲರೂ ಚಾಯ್ ಕುಡೀರಿ, ಟೈಮ್ ಆಗೈತಿ. ಆಮೇಲೆ ನೀರು ಜಾಸ್ತಿ ಕುಡಿತಾ ಇರಿ. ಬಿಸಿಲಂತೂ ಬರ್ತಾ ಇದೆ ಈಗ, ಚಳಿನೂ ಇದೆ, ಬಿಸಿಲು ಇದೆ. ನಮ್ಮ ಕಾಗೆಗಳು ಹೆಂಗೆ ನೀರು ಕುಡಿತಾ ಇದ್ದಾವೆ ನೋಡಿದ್ರೇನಿಲ್ಲ? ಅದು ನೋಡಿ ಎಲ್ಲ ನಿಮ್ಮ ಸಲುವಾಗಿ ನೀರು ಕುಡಿಯೋಕೆ ಇಟ್ಟಿದ್ದೀನಿ ನಾನು. ನೀವು ನೋಡಿ ನೋಡಿ ನೀರು ಕುಡಿಬೇಕಂತ ಹೇಳಿ. ನಿಮ್ಮ ಮನೆ ಕಡೆನೂ ಜಾಗ ಇತ್ತಂದರೆ ಅವರೆಲ್ಲ ಪಕ್ಷಿಗಳಿಗೆ ನೀರು ಒಂದು ಪ್ಲೇಟ್ ಒಳಗೆ ಹಾಕಿ ಇಡ್ತೇರಿ, ಎಲ್ಲರೂ ಬಂದು ಕುಡಿತಾರ. ಮತ್ತೆ ಇಟ್ಟು ನಂಗೆ ಕಣ್ ನಂದು ಹೆಸರಲ್ಲೇ ಮತ್ತೆ ಎಲ್ಲರೂ ಬೈಯೋದು ಬೇಡ ನಿಮ್ಗೆ. ಹ್ಞೂ ನೋಡ್ಕೊಂಡಿಡ್ರಿಪ್ಪ. ಸಬಿ ನಿಕಾಲಿ ದಿಯಾ ದರ್ವಾಜ. ನಾ ಈ ಕಡೆ ಯಾರು ಹೋದ್ರಪ್ಪ ಅಂತ ಇದೀನಿ ಒಮ್ಮೆ ನೋಡಿ. ಎಷ್ಟೋ ದಿನದ್ಲೇ ಇವು ಮಲ್ಕೊಂಡ್ಲಕ್ಕವ ಏನ ಯಾಕೋ?
ಫೋನು ಮಾತಾಡತ್ತಿದ್ದೆ.
ಹೌದಾ? ಇನ್ನೇನು ಡಿಸ್ಕಸ್ ಚಾಲೂ ಆಯ್ತಾ ನಿಮ್ದು?
ಎಲ್ಲ ಕೇಳ್ಕೊಳ್ಳೋ ಕಡೆ.
ಅವರೆಲ್ಲ ಒಂದ್ಸರಿ ಎಲ್ಲ ಹೇಳ್ಕೊಡ್ತಾರ ನಮಗೆ ಏನೇನಂತ.
ಜನ ನಮ್ಗೆ ಹೇಳಕತ್ತ, ನಮ್ಗೆ ಗೊತ್ತಿರಲಿಲ್ಲ ಅಂದ್ರೆ.
ಎಲ್ಲ ಹೇಳ್ಯಾರ ನಂಗೆ, ನಂಗೆಲ್ಲ ಗೊತ್ತದ. ನಾ ಆಮೇಲೆ ಹೇಳ್ತೇನೆ, ನಿಂದು ಎಕ್ಸಾಮ್ ಆಗಲಿ ಮೊದ್ಲು.
ನಿಂಗೆ ಗೊತ್ತೈತಿ.
ಹೇಳಾರಲ್ಲ.
ಹೌದು, ಎಲ್ಲ ಹೇಳ್ಯಾರಲ್ಲ, ಎಲ್ಲ ಗೊತ್ತ. सगळं केला तिकडे. ह्यांचं एक आवाज, लय आवाज कानामध्ये स्टार्ट झाले आणि ते बोललेलं कळेना काय नाही. तिकडे आराम केला तुम्ही. आज ऊन नाही, काय नाही, सगळं हे ಮುಗಿಸ್ ಹೋಗ್ತಾ ಇದಾರೆ ನೋಡಿ ಅವ್ರು.
ಹಾಂ,
ಸರಿ, ಚಿನ್ನಿ ಎಲ್ಲ ತಗೊಂಡ್ರ ಅವರು. ಓಕೆ, ಬಾಯ್ ನಮ್ರತಾ. ಚಿಮ್ಮಿ ರೆಡಿ ಆಗ್ತಾ ಇದ್ದಾಳೆ ನೋಡಿ ಈಗ. ಅವ್ರದ್ದು ಟೇಬಲ್ ಪಾರ್ಟಿ ಇದೆ ಅಂತೆ ಪಾಪ. ಏನು ಮಾಡೋದು, ಹಿಂಗದ ನೋಡಿ ಮನ್ಯಾಗ. ಟೈಮು ವಾಚ್ ಬೇರೆ ಇಲ್ಲಿ ತೆಗೆದು ಬಿಟ್ಟಾರ, ಟೈಮ್ ಬೇರೆ ಗೊತ್ತಾಗ್ತಾ ಇಲ್ಲ. ಸ್ಕೂಟಿ ತೆಗಿಬೇಕಂತೆ ರೀ.
ಹಾಂ.
ಶ್ಯಾಮಲ್ ಸ್ಕೂಟಿ ತೆಗಿಬೇಕಂತೆ.
ಹಾಂ.
ಒಳಗಡೆ ಇದೆ ಚಾವಿ.
ಹಾಂ, ಶಾಮ ಶಾಮ.
ಕಡೆ ಐತೆ.
ಅವ್ರಿಗೆ ಚಾಯ್ ರೆಡಿ ಮಾಡ್ತಾ ಇದ್ದೀನಿ. ಓಡಿ ಬಂದೆ ದಂದನ. ರೆಡಿನಾ ನೀನ?
ಹೆಂಗ ಅನ್ಸತೈತಿ?
ಚಲೋ ಅನ್ಸತೈತ್ಲ?
ನನ್ನ
ಇಲ್ಲ ಇಲ್ಲ, ಚಲೋ ಅನ್ಸತೈತಿ. ಪಟ್ ಪಟ್ ಈಗ ಟೈಮ್ ಆಗೈತೆ ನೋಡಿ, ಸೆವೆನ್ ಆಗ್ಲಿಕ್ಕೆ ಬಂತ ಎಲ್ಲ ಟೈಮ್.
ಸಾಂಗ್ಲಿನ ಶಾಂಭವಿ ಅಲ್ಲಿಂದ ಬಿಟ್ಟಾರ.
ಬಿಟ್ಟಾರಂತ ಆಯ್ತು. ನೀನು ಎಲ್ಲ ಬಿಡ್ಬಾ, ಗಾಡಿನೂ ತೆಗ್ದಾರಪ್ಪ.
ನಾ ಸಂಜೆನ ಕರ್ಕೊಂಡು ಹೋಗ್ಬೇಕು.
ಹೌದಾ, ಆಯಿತು, ಚಲೋ. ಡಬಲ್ ಸೀಟ್ ಹೊಡ್ಯಾಕ ಕಲ್ತೆಲ್ಲ. ಸಂಜೆನಾದಿಂದ ನಿಂಗೆ ಡಬಲ್ ಸೀಟ್ ಅದು ಬಂತ.
ಇದ್ದಲ್ಲಿ ಇಟ್ರು ಬೆಳಿಗ್ಗೆ.
ಅಲ್ಲಿ ಒಳಗಿಟ್ಟು ಬಂದೇನ, ಕೊಡ್ಲಾ?
देश के काम के बारे में उसका पहचान।
ಅದು ಈಗ ಚಲೋ ಆಯ್ತಲ್ಲ ರೀ.
वो मैडम क्यों वीडियो?
ಹಾಂ, ಹಚ್ಚಿ ಶಾಮು ಏನು ಇದಕ್ಕೆ ಮ್ಯಾಚಿಂಗ್ ಮಾಡ್ಕೊಂಬಿಟ್ಟಿಯಲ್ಲ. ಅವ್ರ ಅಪ್ಪಾಜಿ ಹೆಂಗೆ ಎಲ್ಲ ವ್ಯವಸ್ಥೆ ಮಾಡತ್ತಾರ ನೋಡಿ. ಎಲ್ಲಿ ಕಾಣಿಸತ್ತದ, ಎಲ್ಲಿ ಪಿನ್ ಹಾಕೋದು, ಎಲ್ಲಿ ವ್ಯವಸ್ಥೆ ಮಾಡೋದು, ಎಲ್ಲಿ ಮಗಳದು ಏನೇನಂತ
ನೀವು ಹೋದ್ರು ಗೋವಾ ಸೈಡಿಂದ
ಅದ್ ಭಾಳ ದೂರ.
ಇಲ್ಲ, ಅದನ್ನೇ ಕನ್ಫ್ಯೂಸ್ ಆಗ್ತದೆ.
ಡಿಸ್ಕಷನ್ ಮಾಡ್ತಾ ಇದಾರೆ ನೋಡಿ.
ಹಾಂ ಹಾಂ.
ಶಾಂಭವಿ ಸಾವಕಾಶ ಹುಷಾರು. ಫೋನ್ ಮಾಡಿ ಮತ್ತೆ ಭಾಳ ಲೇಟ್ ಆತಂದ್ರ.
गाड़ी
ಸಾವಕಾಶ ಶಾಂಭವಿ, ಹುಷಾರ್.
गाड़ी पेपर
ಮೊಳಕೆ ಕಾಳು ರೆಡಿ ಮಾಡಿ ಇಟ್ಟು ಹೋಗ್ಯಾಳ. ಮತ್ತೆ ಟೈಮ್ ಆಗೈತಿ. ಅವಳ್ದು ಕಾಲೇಜ್ ಒಳಗೆ ಇವತ್ತು ಟೇಬಲ್ ಪಾರ್ಟಿ ಅಂತ ಇರ್ತದೆ ಒಂದ್ಸಲ, ತಿಂಗಳೊಳಗೆ ಒಂದ್ಸಲ. ಅದು ಮಾಡಕ್ಕೆ ಹೋಗಿದ್ದಾರೆ. ನಿಮ್ಗೆ ಈಗಾಗಲೇ ತೋರಿಸಿದೆ, ಭಾಳ ಚೆನ್ನಾಗಿದೆ. ನಾನು ಈ ಥರ ಡಬ್ಬ ಒಳಗೆ ಹಾಕಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಮತ್ತು ಅವರಿಗೆಲ್ಲ ಚಾಯ್ ಕೊಡ್ತೀನಿ. ನಂದು ಯಾವಾಗ ಕೆಲಸ ಮುಗಿಯೋದು ಹೇಳಿಪ್ಪ ಇದೆಲ್ಲ. ಒಂದ್ಸಲ ಮನೆ ಒಳಗೆ ಕೆಲಸ ಚಾಲು ಆಯ್ತಪ್ಪ, ಸಣ್ಣ ಪುಟ್ಟ ಕೆಲಸಗಳ ಮುಗಿಯೋದನೇ ಇಲ್ಲ. ಸ್ವಂತ ಮನೇನ ಅಂದ್ರೆ ಬೇರೆ ಇರ್ತದೆ. ಎಷ್ಟೋ ದಿನ ಸ್ವಂತ ಮನೆ ಸಲುವಾಗಿ ಕಾದಿದ್ದೀವಿ. ಎಲ್ಲ ಮನೆ ಕೆಲಸ ಒಂದೊಂದಾಗಿ ಆಗ್ತಾ ಇದಾವ. ಎಲ್ಲರಿಗೂ ನಮ್ಮ ಮನೆಯಿಂದ ಬಂದವರಿಗೆ ಖುಷಿಯಿಂದ ಚಹಾ ಕೊಡೋಣ ಅಂತ ಹೇಳಿ ಚಹಾ ಕೊಡ್ತಾ ಇದ್ದೀನಿ. ಟೈಮ್ ಆಗೈತಿ, ಏಳು ಗಂಟೆ ಆಗದ ರಾತ್ರಿ. ನಾನು ವಿಡಿಯೋ ಮುಗಿಸ್ಬೇಕು, ಊಟನೂ ಮಾಡಬೇಕು. ಮಧ್ಯಾಹ್ನ ಊಟ ಮಾಡಿಲ್ಲ ನಾನು. ಚಿನ್ನು ಮಾಡ್ತಾ ಇದ್ದಾರೆ ನೋಡಿ. ಚಿನ್ನು ಹಚ್ಚಿದೆ ಪಾಪ ಎಲ್ಲ ಕೆಲಸ. ಇವತ್ತು ಸುಟಿ ಏನಾಗ್ಲಿ ಮನ್ಯಾಗ ಅದಾರ. ಅವ್ರು ಬಿಟ್ಟಾರೆ ಅವ್ರೇ ಅಚ್ಚಾಕಿ ಇದು ಹಾಕೋ ಚೆನ್ನಾಗಿದೆ ನೋಡಿ. ನಾವೆಲ್ಲ ಮಾಡಿಸ್ಕೋತಾ ಇದ್ದೀವಿ. ಇದು ಅವ್ರ ಕಡೆ ಸಿಗ್ತದ. ನಮ್ಗೊಂದು ಎರಡು ಅಲ್ಲಿ ಮಾಡಿಕೊಟ್ಟಾರ, ಮತ್ತೊಂದು ಎಕ್ಸ್ಟ್ರಾ ಮತ್ತೆ ಇವ್ರು ತರಕ್ಕೆ ಹೇಳಿದ್ರು. ಬೇಡ ಬೇಡ ಅಂತ ಇದ್ರು. ಇಷ್ಟೊಂದು ಜಾಗ ಇದೆ ಯಾಕಮ್ಮ ಅಂತ. ಮತ್ತೆ ನೋಡಿ, ಒಂದು ಬ ಬೇಡ ಅಂದವರು ಮತ್ತೆ ಮೂರು ಇವು ಮಾಡಿಸ್ತಾ ಇದಾರೆ ನೋಡಿ. ಈ ಥರ ಹಿಂಗಿರ್ತದ ನೋಡಿ. ಇಲ್ಲಿ ಆಯ್ತೇನಿಲ್ಲ ಇನ್ನೂ
ಹಾಂ, ಹೊಸ ಇದೆ.
ಮುಗಿಸಿ ಎಲ್ಲ.
ಸಾಮಾನು ತೊಗೊಂಡ್ ಬರೋದು ಹೋಗೋದು ಮಾಡ್ತಾ ಇದ್ದಾನೆ. ರೂಮನ್ನು ಇಲ್ಲೇ ಫಿಕ್ಸ್ ಮಾಡ್ತಾ ಇದಾರೆ ಅವರು. ಚಿನ್ನು ಅವ್ರಿಗೆ ಹೆಲ್ಪ್ ಮಾಡ್ಕೊತ ನಿಂತಾರ ನೋಡಿ. ಟೈಮ್ ಎಂಟು ಆಗ್ಲಿಕ್ಕೆ ಬಂದ್ರು ಅವ್ರ ಕೆಲಸ ಮುಗಿಲಿಕ್ಕೆ ತಯಾರಿಲ್ಲ. ಒಂಬತ್ತುವರೆ ಆಯ್ತು, ಆದ್ರೂ ಇನ್ನೂ ಕೆಲಸ ಮುಗಿತಾ ಇಲ್ಲ ಅವ್ರದ್ದು. ಮತ್ತೆ ನಂಗೆ ಹಶು ಆಗೈತಿ, ಟೈಮ್ ಒಂಬತ್ತುವರೆ ಆಗೈತಿ. ಶಾಂಭವಿ ಇನ್ನೂ ಬಂದಿಲ್ಲ, ಲೇಟ್ ಆಗ್ತದ ಬರ್ಲಿಕ್ಕೆ. ಅವಳು ಎಲ್ಲ ಒಂದೊಂದಾಗಿ ಕಲಿತಾ ಇದ್ದಾಳ, ಮಾಡ್ತಾ ಇದ್ದಾಳ. ನಾವೆಲ್ಲ ಮಾಡು ಅಂತ ಹೇಳಿ ಅವಳಿಗೆಲ್ಲ ನಾವು ಅವಕಾಶಗಳನ್ನು ಕೊಡ್ತಾ ಇದ್ದೀವಿ ಒಂದೊಂದಾಗಿ. ಆಮೇಲೆ ಅಪ್ಪಂದು ಎಕ್ಸಾಮ್ ನಾಳೆ, ನಂದು ಎಕ್ಸಾಮ್ ಇದ್ದಂಗೆ ಅವನಿಗೂ ಎಬ್ಬಿಸ್ಬೇಕು, ಮಾಡಬೇಕು. ಅವನ ಎಕ್ಸಾಮ್ ಸಲುವಾಗಿ ನಾ ಬೇಗ ಹೇಳ್ಬೇಕು. ಮತ್ತು ನಾನು ಈಗ ಊಟ ಮಾಡ್ತೀನಿ. ಮತ್ತು ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಾ ಏನೇನು ಮಾಡಿದೆ ನೋಡ್ಕೊಂಬಂದ್ರಲ್ಲ. ಮತ್ತು ನಾನು ಸ್ವಲ್ಪ ಅವಕಾಶ ಮಾಡಿಕೊಡಿ, ನಿಮ್ಗೆ ಒಳ್ಳೆ ಒಳ್ಳೆ ವಿಡಿಯೋಸ್ ನಾನು ಬಿಡ್ತೀನಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನೋಡಿ. ಮತ್ತು ಪ್ರೀತಿಯಿಂದಿರಿ, ಖುಷಿಯಿಂದಿರಿ, ನಗ್ನಗ್ತಾ ಇರಿ. ಮತ್ತು ನನ್ನ ಅಪ್ಪುಗ ಆಲ್ the best ಹೇಳ್ರಿ ಎಲ್ಲರೂ. ಅವನದು ಎಕ್ಸಾಮ್ ಇದೆ ಪಾಪ. ಎಕ್ಸಾಮ್ದ ಒಳಗನ ಇದೆಲ್ಲ ಕೆಲಸ ಇಟ್ಕೊಂಡು, ಅಮ್ಮ ನಂಗೇನು ಪ್ರಾಬ್ಲಮ್ ಇಲ್ಲ, ಕೆಲಸ ನಡೀಲಿ ಅದ್ರ ಪಾಡಿಗಾದ್ರೆ ನಂದನ್ನ ಅಭ್ಯಾಸ ಮಾಡ್ಕೋತೇನೆ ಅಂತ ಹೇಳಿ ಕೆಲಸ ಮಾಡ್ಕೋತಾ ಇದ್ದಾರೆ. ಮತ್ತೆ ಏನು ಹೇಳಿದೆ ನಾನು, ಈ ಕ್ಷಣ ನಿಮ್ದದ, ಎಲ್ಲರೂ ಎಂಜಾಯ್ ಮಾಡ್ರಿ. ಯಾವ ಕ್ಷಣ ಯಾವ ಕ್ಷಣ ಏನಂತ ಗೊತ್ತಿಲ್ಲ.